ಕುವೆಂಪು ಅವರು ಶ್ರೀರಾಮಕೃಷ್ಣ ಪರಮಹಂಸ ಅನ್ನುವ ಒಂದು ಚಿಕ್ಕ ಪುಸ್ತಕವನ್ನು ಬರೆದಿದ್ದಾರೆ. ತುಂಬ ಸುಂದರವಾದ ಪುಸ್ತಕ. ಅದರಲ್ಲಿ ಒಂದು ಮಾತು ಬರುತ್ತೆ, ವಿಶ್ವಗರ್ಭದ ನಿಗೂಢ ಅಂತರಾಳದಲ್ಲಿ ಸರ್ವದಾ ಸುಪ್ತವಾಗಿದ್ದರು ಚಿರಜಾಗೃತವಾಗಿರುವ ತ್ರೈಲೋಕ್ಯ ಕಂಪನಕಾರಿಯಾದ ಮಹಾನ್ ಚೈತನ್ಯ ಶಕ್ತಿ. ಶ್ರೀರಾಮಕೃಷ್ಣರು ಮತ್ತು ಸ್ವಾಮಿ ವಿವೇಕಾನಂದರ ಕುರಿತು ಕುವೆಂಪು ಹೇಳುವ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಎಷ್ಟು ಬೇಕಿದ್ರೂ ಭಾವಿಸಬಹುದು. ವಿಶ್ವಗರ್ಭದ ಇಡೀ ಜಗತ್ತು, ಆ ವಿಶ್ವದ ಹೊಟ್ಟೆಯೊಳಗೆ ನಿಗೂಢ ಅಂತರಾಳದಲ್ಲಿ, ಅದರ ಆಳದಲ್ಲಿ, ನಮಗೆ ಅರಿವಿಗೆ ಬಾರದಷ್ಟು ಆಳದಲ್ಲಿ ಸರ್ವದಾ ಸುಪ್ತವಾಗಿದ್ದರೂ ಚಿರಜಾಗೃತವಾಗಿರುವ ಅಲ್ಲಿ ಒಂದು ಮಹಾನ್ ಶಕ್ತಿ ಯಾವಾಗಲೂ ಅಡಗಿಕೊಂಡು ಇರುತ್ತೆ. ಆದರೆ ಅದು ನಮ್ಮ ಅರಿವಿಗೆ ಗೋಚರಿಸಲ್ಲ. ಗುಪ್ತವಾಗಿ ಯಾರಿಗೂ ಗೋಚರಿಸದೆ ಅಲ್ಲಿ ಇರುತ್ತೆ. ಮತ್ತು ಆ ಶಕ್ತಿ ಹೇಗಿದೆ? ತ್ರೈಲೋಕ್ಯ ಕಂಪನಕಾರಿ, ತ್ರೈಲೋಕ್ಯ ಕಂಪನಕಾರಿ. ವಿಶ್ವಗರ್ಭದ ನಿಗೂಢ ಅಂತರಾಳದಲ್ಲಿ ಸರ್ವದಾ ಸುಪ್ತವಾಗಿದ್ದರು ಚಿರಜಾಗೃತವಾಗಿರುವ ತ್ರೈಲೋಕ್ಯ ಕಂಪನಕಾರಿಯಾದ ಮಹಾನ್ ಚೈತನ್ಯ ಶಕ್ತಿ ಶ್ರೀರಾಮಕೃಷ್ಣರು.